ಎನರ್ಜಿ ಲೆವೆಲ್ ಯಾರು ಮ್ಯಾಚ್ ಮಾಡೋಕ್ಕಾಗಲ್ಲ ಸರ್ ನೀವೇ ನಿಮ್ಮ ಎನರ್ಜಿ ನೀವೆಲ್ಲ ಮ್ಯಾಚ್ ಮಾಡಬೇಕು ಅಷ್ಟು ಅದ್ಭುತವಾಗಿ ಮಾಡಿದ್ರ ನಿಮ್ಮ ಎಕ್ಸ್ಪೀರಿಯನ್ಸ್ ವಿತ್ ದ ಸಾಂಗ್ ಇಲ್ಲಿ ಬಂದಿರೋ ಎಲ್ಲ ಪತ್ರಕರ್ತರಿಗೆ ಮಾಧ್ಯಮದವರಿಗೆ ಈ ಕಾರ್ಯಕ್ರಮವನ್ನು ವೀಕ್ಷಿಸ್ತಿರೋ ಎಲ್ಲ ತಾಯಂದರಿಗೆ ಎಸ್ಪೆಷಲಿ ನನ್ನ ವಿ ಐ ಪಿ ಸಿ ಎಲ್ರಿಗೂ ನಮಸ್ಕಾರ ಇವತ್ತು ನಮ್ಮ ಲಿವಿಂಗ್ ಲೆಜೆಂಡ್ ಶಿವಣ್ಣ ಅವ್ರಿಗೆ ಆಪರೇಷನ್ ನಡೀತಾ ಇದೆ ಆ ಭಗವಂತ ನಮಗೇನು ಆಯಸ್ಕೊಟ್ಟಿದ್ದನೋ ಅಷ್ಟು ಶಿವಣ್ಣನಿಗೆ ಕೊಡಲಿ ಯಾಕೆಂದರೆ ಈಸ್ ಅ ಪಿಲ್ಲರ್ ಆಫ್ ಕನ್ನಡ ಇಂಡಸ್ಟ್ರಿ ಆ್ಯಂಡ್ ಅಫ್ಕೋರ್ಸ್ ಇವತ್ತು ಒಂದು ಸಾಂಗ್ ರಿಲೀಸ್ ಆಗ್ತಾಯಿದೆ ಅದು ಕೇಳಿತು ಅಂದರೆ ಇದಕ್ಕೆ ಕಾರಣಕರ್ತರು ನಮ್ಮ ಡೈರೆಕ್ಟ್ರು ಪ್ರೇಮಣ್ಣ ಅವ್ರದ್ದು ಎಲ್ಲ ಸಿನಿಮಾ ಸಾಂಗ್ಸು ಹಿಟ್ಟು ಇನ್ ಫ್ರಮ್ ಸ್ಟಾರ್ಟಿಂಗ್ ಕರಿಯ ಜೋಗಿ ಜೋಗಯ್ಯ ಈ ಕಲವ್ಯ ಎಕ್ಸ್ಕ್ಯೂಸ್ ಮೀ ಈಗ ಕೇಳಿ ಒಂದು ಸಾಂಗ್ ರಿಲೀಸ್ ಆಗಿದೆ ಅಫ್ಕೋರ್ಸ್ ತುಂಬಾನೇ ಚಾಲೆಂಜಿಂಗ್ ಆಗಿತ್ತು ಕಂಪೋಸ್ ಮಾಡಿರೋ ಸ್ಟೈಲು ಪ್ರತಿ ಒಂದು ಬಿಜಿಎಂ ಡಿಫ್ರೆಂಟ್ ಡಿಫರೆಂಟ್ ನಾವು ನಾವ್ ಯಾವ್ದ್ರಿಗೆ ಮಾಡೋದು ಅಂತ ಸೊ ಫೈನಲಿ ಒಂದು ಬಿಜಿಎಂ ಓಕೆ ಇದು ಫಿಕ್ಸ್ ಆಗೋಣ ಅಂತ ಫಿಕ್ಸ್ ಆದ್ವಿ ಫಿಕ್ಸ್ ಆದ್ಮೇಲೆ ಓಕೆ ಏನ ಸಿಗ್ನೇಚರ್ ಸ್ಟೆಪ್ ಮಾಡೋಣ ಅಂದ್ಕೊಂಡು ಮಾಡಿದ್ರೆ ಕಾರ್ನಲ್ ಮಾಡೋದಿತ್ತು ಇದು ಏನೋ ಎಲ್ಲಾ ಓಕೆ ಆಗ್ಬಿಟ್ಟು ಕಾರ್ನಲ್ ಮಾಡೋದು ಅಂತಾರಲ್ಲ ಸರಿ ಕಾರ್ ಮೇಲೆ ಮಾಡೋಣ ಅಂದ್ಕೊಂಡು ಕಾರ್ ಮೇಲೆ ಮಾಡ್ತಿ ಎಕ್ಸ್ಟ್ರಾ ಇಂಪ್ರೂವೈಸೇಷನ್ ಮಗ ಪಾಸಿಂಗಲ್ಲಿ ಇದ್ರೆ ಹಿಂಗಿರತ್ತೆ ಅಂದ್ರು ಅಣ್ಣ ನಾನು ಅಂತ ಟ್ಯಾಲೆಂಟೆಡ್ ಅಲ್ಲ ದಯವಿಟ್ಟು ನಿಂತ್ಕೊಂಡಿರೋ ಕಾರ್ ಮೇಲೆ ಮಾಡ್ತೀನಿ ಅದನ್ನು ಸಿ ಜಿ ಎಲ್ಲ ಹಂಗೇ ಓಡಿಸೋಣ ಅಂದ್ರೆ ಏ ಎಲ್ಲಾದರೂ ಉಂಟಾ ಸುಮ್ಮನೆ ಮಗ ನೀನು ನೀನು ಮಾಡೋರಿ ನಾನು ಹೇಳ್ತೀನಿ ಅಂದ್ರೆ ಅಣ್ಣ ಹಾಗಲ್ಲಣ ಅಂದ್ರೆ ಏ ಮಾ್ಟರ್ ನೋಡ್ರಿ ಇದ್ರು ಮಾಡ್ತೇನೆ ಈಗ ಅಂತಲ್ಲ ಹೇಳಿ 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 ಹತ್ತಿಸಿದ್ರು ಸೊ ಈಗ ಕಾರ್ ಹತ್ತಾದ್ಮೇಲೆ ಅನ್ನಿಸ್ತಾ ಇದೆ ಮುಂದಕ್ಕೆ ಫ್ಲೈಟ್ ಹತ್ತಿಸ್ತಾರೆ ಅಂತ ಸೊ ಐ ಥ್ಯಾಂಕ್ ನಮ್ಮ ಮೋಹನ್ ಹಾಸ್ಟರ್ಗೆ ಆ್ಯಂಡ್ ಅಫ್ಕೋರ್ಸ್ ನಮ್ಮ ಶ್ಯಾಮ್ ಸರ್ ಆಗಲೇ ಹೇಳ್ದಂಗೆ ನಾನು ಅವ್ರನ್ನ ಮರೆಯೋಕ್ಕೆ ಸಾಧ್ಯ ಐ ಮೀನ್ ಮರ್ಯೋದಕ್ಕೆ ಸಾಧ್ಯನೇ ಇಲ್ಲ ಯಾಕೆಂದರೆ ನನ್ನ ಅತ್ತೂರಿ ಟೈಮಲ್ಲಿ ನಮಗೆ ಕಾಸು ಇಲ್ದಿರಬೇಕಾದ್ರೆ ನಾವು ಎಲ್ಲರ ಹತ್ರ ಕಾಸು ಹೊಂಚ್ಕೊಂಡು ತಗೊಂಡು ಬಂದು ಕೊಡ್ತಾ ಇದ್ವಿ ಸಿ ಡಿ ಅವನು ಆಮೇಲೆ ಒಂದು ಅಲ್ಲಿ ನೋಡಿ ಏ ಓಕೆ ನಿಮಗೆ ಏನು ಉತ್ತಮ ಪ್ರಾಬ್ಲಮ್ ಇದೆ ತಾನೆ ತೋಳಿ ಅಂತ ಸಾವಿರ ಸಾವಿರ ಸಿ ಡಿ ಎಲ್ಲ ಕೊಟ್ಟಿದ್ರು ಫ್ರೀಯಾಗೆ ಸೊ ಥ್ಯಾಂಕ್ ಯು ಸೋ ಮಚ್ ಅಲ್ಲಿಂದ ಇವಾಗ ಹತ್ರ ಪುಗ್ರ ಆದ್ಮೇ ತಿರ್ಗ ಜಾಯಿನ್ ಆಗಿದ್ವಿ ಆ್ಯಂಡ್ ಫಸ್ಟ್ ಟೈಮ್ ನಾವು ಅರ್ಜುನ್ ಜನ ಸರ್ ಜೊತೆ ವರ್ಕ್ ಮಾಡ್ತಿರೋದು ಕಂಪೋಸಿಂಗ್ ಎಲ್ಲ ಸೂಪರ್ ಆಗಿದೆ ಡೆಫಿನೆಟ್ಲಿ ಇದು ನ್ಯೂ ಇಯರ್ಗು ಒಂದು ಒಳ್ಳೆ ಬ್ಯಾಶ್ ಆಗುತ್ತೆ ಯಾಕೆಂದರೆ ಟೆಕ್ನೋ ಸಾಂಗು ಸೊ ಡೆಫಿನೆಟ್ಲಿ ಎಲ್ರಿಗೂ ಇಷ್ಟ ಆಗುತ್ತೆ ಆ್ಯಂಡ್ ಸರ್ ಬಗ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ ಯಾಕೆಂದರೆ ಅವರೇ ಇನ್ಸಿಸ್ಟ್ ಮಾಡಿತ್ತು ಫೋಕ್ ಡ್ಯಾನ್ಸ್ ಬೇಕು ಫೋಕ್ ಫಸ್ಟ್ ಫೋಕ್ ಸಾಂಗ್ ಬೇಕು ಅಂತ ಶಿವ ಶಿವ ಆಗೋದಕ್ಕೆ ಅವರು ಒಂದು ಮೇಜರ್ ಕಾರಣ ಆ್ಯಂಡ್ ಥ್ಯಾಂಕ್ಸ್ ಟು ಸುಪ್ರೀತ್ ಸರ್ ಎಲ್ಲದರಲ್ಲೂ ಸಪೋರ್ಟ್ ಮಾಡಿದರೆ ಆ್ಯಂಡ್ ನಮ್ಮ ಮೋಹನ್ ಬಿಕ್ರೆ ನಿಮಗೆ ನೈನ್ಟೀನ್ ಸೆವೆಂಟೀಸ್ ಅಲ್ಲಿ ಹೆಂಗಿರುತ್ತೋ ಅಫ್ಕೋರ್ಸ್ ನಾನು ಹುಟ್ಟಿರ್ಲಿಲ್ಲ ಬಟ್ ಹೆಂಗಿತ್ತೋ ಹಂಗೆ ಡೆಫಿನೆಟ್ಲಾಗಿ ಇದ್ದೇ ಇರುತ್ತೆ ಯಾಕಂದ್ರೆ ಇನ್ಕ್ಲೂಡಿಂಗ್ ನಮ್ಮ ಜೂನಿಯರ್ ಆರ್ಟಿಸ್ಟ್ ಅಂತ ಏನು ಕರಿತೀವಿ ಅವರು ಎಲ್ಲ ರೆಟ್ರೋ ಅಲ್ಲಿ ಫೀಲ್ ಮಾಡೋದು ಭಾರಿ ಕಷ್ಟ ಆ ಅದನ್ನ ವಿಜುವಲೈಸ್ ಮಾಡಿದ್ದಿತ್ತು ಡೈರೆಕ್ಟ್ರು ಅದನ್ನ ಎಕ್ಸಿಕ್ಯೂಟ್ ಮಾಡಿದ್ದಿತ್ತು ನಮ್ಮ ವಿಲಿಯಮ್ಸ್ ಅವರು ತುಂಬಾ ಪ್ರಾಮಿಸಿಂಗ್ ವಿಷುವಲ್ಸ್ ಇರುತ್ತೆ ಹಂಡ್ರೆಡ್ ಪರ್ಸೆಂಟ್ ಆ್ಯಂಡ್ ಮೇಡಮ್ ಬಗ್ಗೆ ಹೇಳಬೇಕು ಅಂದರೆ ನೀವೇನು ನೋಡಿದ್ರಿ ಡಾನ್ಸಲ್ಲಿ ಮ್ಯಾಚ್ ಮಾಡೋದೇ ಸ್ವಲ್ಪ ಕಷ್ಟ ಏನ ನಮಗೆಲ್ಲರೂ ಇವರು ಹೇಳೋದು ಸರ್ ನೀವು ಸಖತ್ತಾಗಿ ಡಾನ್ಸ್ ಮಾಡ್ತೀರ ಅಂತ ಅಯ್ಯೋ ನಿಜ ಹೇಳ ಇಲ್ಲ ಡೆಫಿನೆಟ್ಲಿ ಶಿ ಇಸ್ ಇಸ್ ಡನ್ ಗ್ರೇಟ್ ಜಾಬ್ ಇನ್ಕ್ಲೂಡಿಂಗ್ ಸಿನಿಮಾಗು ಅಷ್ಟೇ ಆ್ಯಂಡ್ ಥ್ಯಾಂಕ್ಸ್ ಟು ನಮ್ಮ ಫೇವ್ರೆಟ್ ಹೀರೋಯಿನ್ ರಕ್ಷಿತಾನ್ ಯಾಕೆಂದ್ರೆ ಅಪ್ಪು ಮೂವಿ ಅಂದ್ರೆ ನನಗೆ ಅದೇ ಅವ್ರದ್ದು ನೋಡಿದೀನಿ ಆ್ಯಂಡ್ ಸಿಂಹು ಜೊತೆ ಒಂದು ಮೂವಿ ಮಾಡಿದ್ರು ಆ ಮೂವಿನೂ ಅದನ್ನ ನೋಡಿದೀನಿ ಈಡಿಯಟ್ ಎಲ್ಲ ನೋಡಿದ್ದೆ ಮ್ಯಾಮ್ಗೋಸ್ಕರ ಇವತ್ತು ಅವರೇ ಲಾಂಚ್ ಮಾಡಿದ್ದಾರೆ ಅಣ್ಣ ಎನ್ ಟಿ ಬಗ್ಗೆ ಮಾತಾಡಿದ ಜೆನ್ಯಾಗೆ ಐ ಐ ವುಡ್ ಲೈ ಐ ಲೈಕ್ ಟು ಸೇ ಥ್ಯಾಂಕ್ಸ್ ಟು ಪ್ರೇಮ್ ಸರ್ ಏನಕ್ಕೆ ಅಂದರೆ ಥ್ಯಾಂಕ್ಸ್ ಫಾರ್ ದಿ ಅಪರ್ಚುನಿಟಿ ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ ಅಂದರೆ ನಿಮಗೆ ಆ ಮುಗ್ಧತೆ ಅನ್ನೋದು ಕ್ಯಾರೆಕ್ಟರಲ್ಲಿ ಆಫ್ಟರ್ ಅತ್ತೂರಿ ಬಹುದ್ದೂರ್ ಈ ಸಿನಿಮಾದಲ್ಲಿ ಆ ಕ್ಯಾರೆಕ್ಟರಲ್ಲಿ ಮುಗ್ಧತೆ ಅನ್ನೋದು ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಿದ್ರಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ಸ್ ಟು ದಿ ಎಂಟೈರ್ ಟೀಮ್ ಎಸ್ಪೆಷಲಿ ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಥ್ಯಾಂಕ್ಸ್ ಅನ್ನೋದಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ನಮ್ಮ ಉದಯ ಮೆಹರ್ ಸರ್ ಬಂದಿದ್ದಾರೆ ಗಂಗಾಧರ್ ಸರ್ ಇದ್ದಾರೆ ಸೊ ಇಲ್ಲಿ ಗಂಗಾಧರ್ ಸರ್ ಫೋನ್ ಓಕೆ ಎಲ್ರಿಗೂ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಲವ್ ಯು ಅಜಯ ಆಂಜನೇಯ